ಪಕ್ಷದಿಂದ ಮತಕ್ಷೇತ್ರದ ಚುನಾವಣೆ ಪ್ರಭಾರಿ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ ಈ ಕ್ಷೇತ್ರದಲ್ಲಿ ಎಲ್ಲ ಕಡೆಗೂ ಸಂಚಾರ ಮಾಡಿ ನೋಡಿದಾಗ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಸನ್ಮಾನ್ಯ ಮೋದಿಯವರಿಗೆ ಬರುವ ಈ ಕ್ಷೇತ್ರದಲ್ಲಿರೋದ್ರಿಂದ ನಿಶ್ಚಿತವಾಗಿಯೂ ಈ ಬಾರಿ ಭಾರಿ ಬಹುಮತದಿಂದ ಭಾರತೀಯ ಜನತಾ ಪಕ್ಷ ಬಹುಮತನ ಈ ಕ್ಷೇತ್ರದಲ್ಲಿ ಗಳಿಸಿದೆ ಅದನ್ನೇ ನಾವು ಎಲ್ಲ ಕಡೆಗಳ ಹೋದಾಗ ಸಾಮಾನ್ಯವಾಗಿ ಕೂಲಿ ಮಾಡುವಂಥ ಹೆಣ್ಣುಮಗಳ ಸಹಿತ ಮೋದಿಯವರು ಈ ದೇಶಕ್ಕೆ ಅನಿವಾರ್ಯ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ ನೋಡಿದ್ರೆ ಸನ್ಮಾನ್ಯ ಮೋದಿಯವರು ಈ ದೇಶದ ಎಲ್ಲ ನಾಗರಿಕರಿಗೆ ಮನ ಮುಟ್ಟುವಂತೆ ತಮ್ಮ ಕಾರ್ಯವೈಖರಿಯಿಂದ ಮನ ಮುಟ್ಟುವಂತೆ ಹದಾರ್ ಅನ್ನುವುದು ಇವತ್ತು ಸಾಬೀತಾಗಿದೆ ಹೀಗಾಗಿ ರಾಜ್ಯದ ಎಲ್ಲ ಕಡೆ ಭಾರತೀಯ ಜನತಾ ಪಕ್ಷಕ್ಕೆ ಉತ್ತಮವಾದ ವಾತಾವರಣ ಇರುವುದರಿಂದ ಮತ್ತು ಯುವ ಕಾರ್ಯಕರ್ತರೆಲ್ಲರೂ ಅತ್ಯಂತ ಆಸಕ್ತಿ ವಹಿಸಿ ಅತ್ಯಂತ ಉತ್ಸುಕರಾಗಿ ರಾಜ್ಯಾದ್ಯಂತ ಎಲ್ಲ ಮನೆ ಮನೆಗಳಿಗೆ ತೆರಳಿ ನಮ್ಮ ಪಕ್ಷದ ಪರ ಪರವಾಗಿ ಪ್ರಚಾರವನ್ನು ಮಾಡ್ತಾ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚಿನ ಬಹುಮತ ಕೊಡುವಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸಿಕೊಳ್ತಿದ್ದಾರೆ ಹೀಗಾಗಿ ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರಗಳ ಆಗಿದೆ ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಸನ್ಮಾನ್ಯ ಕೃಷಿ ವ್ಯಕ್ತಿಗೂ ಉತ್ತಮ ಆಯವನ್ನು ನೋಡಿ ಅವರ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ನೋಡಿ ಅವರಿಗೂ ಈ ಜಿಲ್ಲೆಯಾದ್ಯಂತ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡೋಕ್ಕದಲ್ಲಿ ಭಾರತೀಯ ಜನತಾ ಇದು ಈ ಜಿಲ್ಲೆ ಅಂತ ಹೇಳ್ಬೋದು ಅದಲ್ಲದೆ ನಾನು ವೈಯಕ್ತಿಕವಾಗಿ ಈ ಕ್ಷೇತ್ರದ ಪ್ರಭಾರಿ ಇದ್ರೂ ಕೂಡ ನಾನು ನೇಕಾರ ಸಮುದಾಯದವರಾಗಿರೋದ್ರಿಂದ ನಾವು ಕೂಡ ನಮ್ಮೆಲ್ಲ ಹಿರಿಯ ನೇಕಾರ ಮುಖಂಡರೊಂದಿಗೆ ಈ ಜಿಲ್ಲೆಯಾದ್ಯಂತ ನಮ್ಮೆಲ್ಲಿ ಯಾವ್ಯಾವ ಊರುಗಳಲ್ಲಿ ನಮ್ಮ ನೇಕಾರ ಸಮುದಾಯ ಹೆಚ್ಚಾಗಿದೆ ಆ ಪ್ರದೇಶಗಳಲ್ಲಿ ಎಲ್ಲ ಭೇಟಿ ಕೊಡ್ತಾ ನೇಕಾರ ಸಮುದಾಯಗಳನ್ನು ಸಂಘಟನೆ ಮಾಡ್ತಾ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಮತ್ತೊಮ್ಮೆ ತಾವು ಆಶೀರ್ವಾದ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡಿಕೊಂಡಾಗ ಇಡೀ ಜಿಲ್ಲೆಯ ಎಲ್ಲ ನೇಕಾರರು ನಾವು ಮೋದಿಯವರ ಕಾರ್ಯವೈಖರಿಯನ್ನು ಮೆಚ್ಚಿಕೊಂಡಿವಿ ನಮಗೆ ದೇಶ ರಕ್ಷಣೆಗೆ ಮೋದಿಯವರು ಅದರ ಹೀಗಾಗಿ ನಾವು ಭಾರತೀಯ ಜನತಾ ಪಕ್ಷಕ್ಕೆ ನಿಶ್ಚಿತವಾಗಿ ಮತವನ್ನು ಹಾಕ್ತೀವಿ ಮತ್ತೊಂದಿಗೆ ಪಿ ಸಿ ಗೆದ್ದೆ ಅವರನ್ನು ಗೆಲ್ಲಿಸ್ತೀವಿ ಅನ್ನುವಂಥ ವಿಶ್ವಾಸವನ್ನು ನಮಗೆ ವ್ಯಕ್ತಪಡಿಸಿರುವುದರಿಂದ ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯರು ಐದನೇ ಬಾರಿ ಮತ್ತೊಮ್ಮೆ ಲೋಕಸಭೆಯ ಸದಸ್ಯರು ಆಗ್ತಾರೆ ಅನ್ನುವಂಥ ಸಂಪೂರ್ಣ ಐತಿ ಮತ್ತು ನಿಶ್ಚಿತವಾಗಿ ಅವರು ಹಾಗೆ ಹಾಗೆ ಆಗ್ತಾರೆ ಅನ್ನುವಂಥ ಭರವಸೆ ಹೀಗಾಗಿ ನಮ್ಮ ದೇಶಕ್ಕೆ ಇವತ್ತು ಸನ್ಮಾನ್ಯ ಮೋದಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶವನ್ನು ಅತಿ ಆರ್ಥಿಕ ಬಲಾಢ್ಯ ರಾಷ್ಟ್ರವನ್ನಾಗಿ ಮಾಡುವಲ್ಲಿ ತಾವೇನು ದಿನನಿತ್ಯ ಪಾತ್ರ ವಹಿಸ್ತಾ ಇದ್ದಾರೆ ಪಾತ್ರಕ್ಕೆ ಇಡೀ ಜಿಲ್ಲೆಯ ರಾಜ್ಯದ ದೇಶದ ಎಲ್ಲ ಜನ ಅವರಿಗೆ ಅವರಿಗೆ ಮನಸ್ಸಿಗೆ ಬಂದಿರೋದ್ರಿಂದ ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ಗೆಲ್ತದೆ ಮತ್ತು ಸನ್ಮಾನ್ಯ ಮೋದಿ ಅವರ ಆಶೆ ಅಬ್ಸೋಣದಲ್ಲಿ ನಿಶ್ಚಿತವಾಗಿ ನಾಲ್ಕನೂರು ಗಡಿ ದಾಟ್ತೀವಿ ಅನ್ನುವಂಥ ವಿಶ್ವಾಸವನ್ನು ಸಾಮಾನ್ಯವಾಗಿ ನೇಕಾರ ಬಗ್ಗೆ ಇರುವಂಥ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ನೇರವಾಗಿ ನೇಕಾರಿಗೆ ತಲುಪುವಂತ ಯೋಜನೆಗಳು ಅದು ಕೇಂದ್ರದಿಂದ ರಾಜ್ಯಕ್ಕೆ ವಿಶೇಷವಾದ ಅನುದಾನಗಳು ಬರ್ತವೆ ಅದರ ಮೂಲಕ ರಾಜ್ಯದ ಸರ್ಕಾರಗಳ ವ್ಯವಸ್ಥೆಗಳನ್ನು ಮಾಡಬೇಕು ಇದು ಪ್ರಧಾನಮಂತ್ರಿ ಈಗಾಗಲೇ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೇಂದ್ರದ ಪ್ರಧಾನಮಂತ್ರಿಗಳ ಆದಮೇಲೆ ಸ್ವತಂತ್ರ ಸಿಕ್ಕಿಟ್ಟು ವರ್ಷ ನಂತರ ನೇಕಾಂಗ ಎಂದು ಗುರುತಿಸಿದ್ದೆವು ಆದರೆ ಅವ್ರ ಪ್ರಧಾನಮಂತ್ರಿಗಳ ಆದಮೇಲೆ ಏಕಾಏತ ಗೌರವ ಇರಲಿ ಹಾಗಾಗಿ ಎಲ್ಲ ದಿನಾಚರಣೆಗಳು ಮಾಡ್ತಾರೆ ಗೌರವ ಗೌರವಶೀಲಿ ಅನ್ನೋ ಕಾರಣಕ್ಕೆ ಅದರಲ್ಲಿ ವಿಶೇಷವಾಗಿ ನಮ್ಮ ದೇಶದಲ್ಲಿ ಒಂದು ಕ್ಷೀಣಿಸುವಂತಹ ಸ್ಥಿತಿಯಲ್ಲಿರುವಂತಹ ಕೈಮಗ್ಗವನ್ನು ಇನ್ನಷ್ಟು ಬೆಳೆಸಬೇಕು ಅನ್ನೋ ಕಾರಣಕ್ಕೆ ರಾಷ್ಟ್ರೀಯ ಕೈಮಗ್ಗ ದಿನ ಅನ್ನುವಂಥ ಒಂದು ಆಚರಣೆ ಮಾಡೋದು ಆಗಸ್ಟ್ ಒಳ್ಳೆಯ ತಾರೀಕು ರಾಷ್ಟ್ರೀಯ ಕೈಮಗ್ಗ ದಿನ ಅಂತೇಳಿ ಆಚರಣೆ ಮಾಡಕ್ಕೆ ಮೊದಲೇ ಚಾಲೋ ಮಾಡಿದ ಸನ್ಮಾನ್ಯ ಮೋದಿಯವರು ಅವರಿಗೆ ಈ ದೇಶದ ಕಟ್ಟ ವ್ಯಕ್ತಿ ವ್ಯಕ್ತಿನ ಬಹಳ ಪ್ರೀತಿ ಇರುತ್ತೆ ಮತ್ತು ನೀವು ಅನೇಕ ಸಾರಿ ನೋಡಬಹುದು ತಾವು ತಮ್ಮ ಏನಾರ ಮೋದಿಯವರ ಪ್ರಚಾರ ಕಾರ್ಯಗಳ ಖಾದಿ ಮತ್ತು ಈ ನಮ್ಮ ದೇಶೀಯ ವಸ್ತುಗಳ ಬಗ್ಗೆ ವಿಶೇಷ ಅವರು ಆಸಕ್ತಿ ವಹಿಸಿ ಅವರು ಖರೀದಿ ಮಾಡಿರಿ ನಮ್ಮ ದೇಶೀಯ ನೇಕಾರಿಗೆ ನೀವು ಪ್ರೋತ್ಸಾಹ ನೀಡ್ರಿ ಅಂತ ಅನ್ನುವಂಥ ವಿಚಾರಗಳನ್ನು ಈ ಬಾಲಿವುಡ್ ಆಗಿರ್ಬೋದು ಆಮೇಲೆ ಶ್ರೀಮಂತರ ವಿಷಯ ಅವರು ಹೇಳಿದ ತಾವು ಗಮನಕ್ಕೆ ಬಂದಿರಬಹುದು ಹೀಗಾಗಿ ನೇಕಾರ ಪರವಾಗಿ ಸನ್ಮಾನ್ಯ ಮೋದಿ ಅವರು ಹೋದ್ರು ಮತ್ತ ರಾಜ್ಯದಾಗ ಯಾವಾಗ ಯಾವಾಗ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಂತೆ ವಿಚಿತ್ರವಾಗಿ ಬೇಕಾದ ಸಮಸ್ಯೆಗಳಿಗೆ ಪ್ರಾಮಾಣಿಕ ಸ್ಪವಾಗಿ ಸ್ಪಂದನೆ ಕೆಲಸವನ್ನು ಮಾಡಿದಾರೆ ಆದರೆ ವಿ ಸಿ ಗತಿಗಳು ಮಾಡೋ ಇಲ್ಲಿ ಮೇರೀಕೆ ಕೆಲಸ ನೇಕಾರ ಬಗ್ಗೆ ಏನು ನಮ್ಮ ಪ್ರಶ್ನೆ ಏನಂದ್ರೆ ಕೇಂದ್ರ ಸರ್ಕಾರ ವಿವಿಧ ಪ್ರಕಾರ ನೇಕಾರಿಗೆ ಸಿದ್ಧ ಮಾಡಿ ಕಾರ್ಯಕ್ರಮಗಳನ್ನು ಉದ್ಭವಿಸಲ್ಲ ಆದ ನಾಲ್ಕು ಬಾರಿ ఎంపీ గద్దేగౌడ భాగ నేకారికే జాస్తి నేగార కేంద్ర సర్కార్ తన ఒయ్య అంత ఈ సమా సమా కేంద్ర సర్కార యోజన ఈ నా మాన్య నేరు నేతార సమానే ನೇಕಾರ ಸಮಾನ ಯೋಜನೆ ರಾಜ್ಯ ಮಟ್ಟದಲ್ಲಿ ಏನು ರಾಜ್ಯ ಸರ್ಕಾರ ಬರ್ತದ ಅದನ್ನು ಕೇಂದ್ರದಿಂದ ಕೋರ್ಸ್ಬೇಕು ಅಂತ ನಾನು ಕೂಡ ಸನ್ಮಾನ್ಯ ಕೃಷಿ ಅಂತ ಕೇಳ್ಕೊಂಡಾಗ ಅವರು ಕೂಡ ಸ್ಪಂದನೆ ಮಾಡಿ ನಮ್ಮನ್ನೇ ಕರ್ಕೊಂಡು ಕೇಂದ್ರದವ್ರ ಜೊತೆ ಹತ್ರ ಕೊಟ್ಟು ಕೇಂದ್ರದಿಂದ ನೇಕಾರ ಸಮಾನ ಯೋಜನೆ ಜಾರಿಗೊಳಿಸ್ಬೇಕು ಅಂತ ಪ್ರಾಮಾಣಿಕ ಪ್ರಯತ್ನ ಆದ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ನಮ್ಮ ರಾಜ್ಯದಾಗ ಒಂದು ಏಳೆಂಟು ಕಡೆ ಬೇರೆ ನೇಕಾರು ಸಮಸ್ಯೆಗಳು ಬೇಜಾರದ ನಮಗೆ ನೇಕಾರ ಸಮಸ್ಯೆ ಬರೀ